ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಸ್ನೇಹಿತೆ ಒಬ್ಬರು ನೀವು ಮಾಡೋ tomato bath recipe video upload ಮಾಡಿ ಅಂತ ಕೇಳಿದರು. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅಕ್ಕಿ ನೆನೆಸಲಿಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 1.5 ಕಪ್ ಆಗುವಷ್ಟು ನಾನು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಕೊಲಂ ರೈಸ್ನ ತೊಗೊಂಡಿದ್ದೀನಿ ನಾನು. ನಿಮಗೆ ಬೇಕಂದರೆ ಸೊಸೈಟಿ ಅಕ್ಕಿ ಕೂಡ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು ನೋಡಿ. ಅಕ್ಕಿನ 3ರಿಂದ 4 ಸಲ ಚೆನ್ನಾಗಿ ತೊಳೆದು ತೊಗೊಬರ್ತೀನಿ. ತೊಳೆದಿದ್ದಾಯಿತು 3ರಿಂದ 4 ಸಲ 10 ನಿಮಿಷ ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ಈಗ ಪುಟ್ಟದಾಗಿರೋ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿ 2ರಿಂದ 3 ಟೀ ಸ್ಪೂನ್, ಸಣ್ಣ ಸ್ಪೂನ್ ಅಲ್ವಾ, ಹಂಗಾಗಿ 2ರಿಂದ 3 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 5-6 ಇಳುಕು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಹಸಿ ಶುಂಠಿ, ಅದಾದಮೇಲೆ ಒಂದು ಕಾಲು ಭಾಗ ಆಗುವಷ್ಟು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ರೀತಿ ಚಕ್ಕೆ ಲವಂಗನ ನಾನು ಇದ್ರ ಜೊತೆ ರುಬ್ಕೊತಾ ಇಲ್ಲ. ಇದು ವಿಭಿನ್ನವಾಗಿ ಮಾಡ್ತಾ ಇರೋಂಥ ಟೊಮೆಟೊ ಬಾತು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈಗ ರುಬ್ಬಿದ್ದಾಯಿತು, ಖಾರನ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಈ ಅದಕ್ಕೆ ಖಾರ ಇರಬೇಕು. ಈಗ ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ನ ಇಟ್ಕೊತಾ ಇದ್ದೀನಿ ನಾನು. ಕುಕ್ಕರ್ ಸ್ವಲ್ಪ ಬಿಸಿ ಆದ ತಕ್ಷಣ ಟೊಮೆಟೊ ಬಾತು ಮತ್ತು ಪಲಾವು ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ನಾನು ಸೌಟ್ ಲೆಕ್ಕದಲ್ಲಿ ಅರ್ಧ ಸೌಟ್ ಹಾಕ್ಕೊಂಡಿದ್ದೀನಿ ಎಣ್ಣೆನ. ಅದಾದಮೇಲೆ ಕಡ ಮಸಾಲ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು ಮತ್ತು ಕಲ್ಲುವು, ಚಕ್ರ ಮೊಗ್ಗು, ಚಕ್ಕೆ 3, ಏಲಕ್ಕಿಕಾಯಿ 3, ಮರಾಠಿ ಮೊಗ್ಗು, ಲವಂಗ ಒಂದು 4ರಿಂದ 5, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಪಲಾವ್ ಎಲೆ, ಇದಿಷ್ಟು ಕಡ ಮಸಾಲನ ಹಾಕಿದ್ದೀನಿ. ಇದಿಷ್ಟು ಘಮ ಬರೋವರೆಗೂ ಫ್ರೈ ಮಾಡ್ಕೊತೀನಿ ಸ್ವಲ್ಪ. ಅದಾದ ನಂತರ ನಾನು ದಪ್ಪ ಗಾತ್ರದ ಈರುಳ್ಳಿನ ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಇದನ್ನು ಸೇರಿಸ್ಕೊಂಡು ಚೆನ್ನಾಗೊಂದು ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ, ಆ ರೀತಿ ನಾನು ಫ್ರೈ ಮಾಡ್ಕೊತೀನಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾಯಿತು. 4 ಹುಳಿ ಟೊಮೆಟೊ, ಮೀಡಿಯಮ್ ಟೊಮೆಟೊ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಹುಳಿ ಇರೋವಂಥ ಟೊಮೆಟೊ ಮತ್ತು ಹಣ್ಣಾಗಿರಬೇಕು, ಚೆನ್ನಾಗಿ ಒಳ್ಳೆ ಕಲರ್ ಇರಬೇಕು. ಟೊಮೆಟೊ ಬಾತ್ಗೆಲ್ಲ ಈ ರೀತಿ ಹಾಕಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಅದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಈ ಮಸಾಲೆ ಏನಿದೆ ತೆಂಗಿನಕಾಯಿ ಪೇಸ್ಟು, ಇದನ್ನು ಸೇರಿಸ್ಕೊಂಡು ನಾನು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊತೀನಿ. ಈ ಒಂದು ಪೇಸ್ಟ್ ಹಾಕೋದ್ರಿಂದ ಟೊಮೆಟೊ ಬಾತು ಭಾಳ ಟೇಸ್ಟಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ.
ಈಗ ನೋಡಿ, ಚೆನ್ನಾಗಿ ಎಲ್ಲ ಮಸಾಲೆ ಎಣ್ಣೆ ಬಿಡ್ತಾ ಇದೆ. ಈ ಹದದಲ್ಲಿ ಇರುವಾಗ ನಾವು ಇದಕ್ಕಿನ್ನ ಪೌಡ್ರುಗಳನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಖಾರಕ್ಕೆ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, 2 ಟೀ ಸ್ಪೂನ್ ಆಗುವಷ್ಟು. ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಅರ್ಧ ಚಮಚ ಆಗುವಷ್ಟು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಮನೇಲೇ ಮಾಡಿಟ್ಕೊಂಡಿರೋ ಅಂಥ ಬಿರಿಯಾನಿ ಮಸಾಲ ಇದು. ನಿಮಗೆ ಬೇಕಂದರೆ ಅಂಗಡಿದು ಕೂಡ ಬಳಸಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಈ ಮಸಾಲೆ ಎಲ್ಲ ಘಮ ಚೆನ್ನಾಗಿ ಬರ್ತಾಯಿದೆ. ಈ ಹದವಾಗಿ ಚೆನ್ನಾಗಿ ಮಸಾಲೆನ ಹುರ್ಕೊಂಡು ಇದಕ್ಕೆ ನಾನು 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ತಣ್ಣೀರನ್ನೇ ಹಾಕ್ತಾಯಿದ್ದೀನಿ. ಈ ತಣ್ಣೀರನ್ನೇ ಹಾಕಿ ಚೆನ್ನಾಗಿ ಇದನ್ನು ನಾವು ಉಪ್ಪು ಖಾರ ಎಲ್ಲ ರುಚಿ ನೋಡಿಕೊಂಡು ಈ ನೀರನ್ನ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕಾಗುತ್ತೆ. ಈ ಮಸಾಲೆ ಜೊತೆ ಚೆನ್ನಾಗಿ ನೀರೆಲ್ಲ ಹೊಂದ್ಕೊಂಡು ಕುದಿ ಬರಬೇಕು. ಈ ರೀತಿ ಕುದಿ ಬಂದಾಗ ನಾವು ತೊಳೆದು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ನೀರೆಲ್ಲ ಬಸಿದು ನಾನು ಈ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ನೀರಿಲ್ಲ, ಚೆನ್ನಾಗಿ ನೀರನ್ನ ಬಸ್ಕೊಂಡಿದ್ದೆ ನಾನು. ಈಗ ಅಕ್ಕಿ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನನ್ನ ಹತ್ರ ಪುದೀನ ಸೊಪ್ಪಿರಲಿಲ್ಲ, ಖಾಲಿಯಾಗಿತ್ತು. ಹಂಗಾಗಿ ನಾನು ಡ್ರೈ ಪುದೀನ ಸೊಪ್ಪನ್ನ ಪುದೀನ ಪೌಡ್ರನ್ನ ಮಾಡಿಟ್ಕೊತೀನಿ ಮನೇಲಿ. ಹಸಿ ಪುದೀನ ಸೊಪ್ಪನ್ನ ತೊಗೊಬಂದು ಈ ರೀತಿ ಅವನಲ್ಲಿ ಮಾಡಿಟ್ಕೊತೀನಿ. ಅದೇ ಒಂದು ಸ್ವಲ್ಪ ಪೌಡ್ರ್ ಹಾಕಿದ್ದೆ, ಘಮ ಚೆನ್ನಾಗಿರುತ್ತೆ ಅಂತ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನೆಂದಿರೋ ಅಕ್ಕಿ 2 ವಿಸಿಲ್ ಬಂದರೆ ಸಾಕು. ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ ಬರ್ಸ್ಕೊತೀನಿ. 2 ವಿಸಿಲ್ ಬಂದಿದ್ದಾಯಿತು. ಕುಕ್ಕರ್ ಕೂಡ ತಣ್ಣಗಾಯಿತು. ನನಗೆ ಮಾತಾಡೋಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಇನ್ನೂ ಗಂಟಲು ನೋವು ಕಮ್ಮಿ ಆಗಿಲ್ಲ. ಹಂಗಾಗಿ ಇವತ್ತು ಭಾಳ ಕಷ್ಟಪಟ್ಕೊಂಡು ಮಾತಾಡ್ತಾಯಿದ್ದೀನಿ, ಕ್ಷಮೆ ಇರಲಿ ತಪ್ಪಾದರೆ. ನೋಡಿ, ನಾವು ಮಾಡಿದಂಥ ಟೊಮೆಟೊ ಬಾತ್ ಭಾಳ ಟೇಸ್ಟಿಯಾಗಿ ಬರುತ್ತೆ. ಟೊಮೆಟೊ ಬಾತು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ ಹಗುರವಾದಂಥ ಕೈಲಿ. ಇದಕ್ಕೆ ನಾನು ಸೌತೆಕಾಯಿ ರಾಯ್ತ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ತಾಯಿದ್ದೀರಾ, ಅವಾಗೆಲ್ಲ ಟೊಮೆಟೊ ಬಾತು ಮತ್ತು ಪಲಾವೆಲ್ಲ ಮಾಡ್ತೀವಲ್ವ, ಒಮ್ಮೆ ಈ ರೀತಿ ಸ್ಟೈಲಲ್ಲಿ ನಾನು ಮಾಡಿದಂಥ ಸ್ಟೈಲಲ್ಲಿ ಈ ಟೊಮೆಟೊ ಬಾತನ್ನ ಮಾಡಿ ಭಾಳ ಇಷ್ಟ ಆಗುತ್ತೆ ನಿಮಗೆ. ನಾನು ಮಾಡಿದಂಥ tomatobath recipe ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದ್ದಕ್ಕೆ ಎಲ್ರಿಗೂ ಕೂಡ ನಾನು ಧನ್ಯವಾದವನ್ನು ತಿಳಿಸ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.